ಈಗ ಮುಂದಿನ ಕಾರ್ಯಕ್ರಮ ಅತ್ಯಾಚಾರ ತುಂಬಾ ಚೆನ್ನಾಗಿರುತ್ತೆ. ಹೌದು, ಮುಂದೆ ನಡೆಯೋ ಕಥೆಯ ಪೀಠಿಕೆಯನ್ನ ಇಷ್ಟು ಹೇಳಿದ್ರು. ಹ್ಮ್? ಸತ್ತವಳ ಹಾಗೆ ನಿಂತಿದ್ದಾಳಲ್ಲ. ಓ, ಸತ್ತ ಗಂಡನ ಆತ್ಮ ಬರುತ್ತೆ ಅಂತ ಏನಾದ್ರೂ ಧೈರ್ಯವಾಗಿ ನಿಂತಿರ್ಬೋದಾ? ಹೃದಯ ಏನಾದ್ರೂ ಒಡೆದೋಗಿರ್ಬೋದಾ? ಹ್ಮ್ ನನಗನ್ಸುತ್ತೆ ಆ, ಕೂಡಿಕೊಂಡ್ರೆ ಸಖನೂ ಸಿಗ್ತಾನೆ, ಸುಖನೂ ಸಿಗತ್ತೆ ಅಂತ ಮನಸ್ಸಲ್ಲೇ ಅಂದುಕೊಂಡಿರ್ಬೋದಾ? ಸುಮ್ನೆ ಯಾಕೆ, ಯಾವುದಕ್ಕೂ ಒಂದ್ಸಲ ಮುಟ್ಟೆ ನೋಡ್ತೀನಿ. ಓಹೋ, ಲೂಟಿ ಹೊಡಿಬಾರ್ದು ಅಂತ ಕಟ್ಟಿರೋ ಕೋಟೆ ಅಂದ್ಕೊಂಡಿದ್ದಾಳೆ ಏನೋ ಇವಳು ಮನೇನ. ಅದೆಂತ ಭದ್ರ ಕೋಟೆ ಆದ್ರೂ ಸರಿ, ಈ ಶನಿಯ ಸೇಡಿನ ಹೊಡೆತಕ್ಕೆ ಧೂಳಿಪಟ ಆಗ್ಲೇ ಮಾಡ್ತೀನಿ.